ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ರಾಗಿ, ಸಜ್ಜೆ ಮತ್ತು ಅಲಸಂದೆ ಕಾಳು ಬೆಲೆಗಳನ್ನು. ದಿನಾಂಕ ಬಂದು 16 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ನೋಡ್ತಿದ್ದೀವಿ ಇಲ್ಲಿ ರಾಗಿ ಬೆಲೆಗಳನ್ನು. ಮೊದಲಾಗಿ ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ರಾಗಿ, ಹೈಬ್ರಿಡ್ ರಾಗಿ ಕನಿಷ್ಠ ಬೆಲೆ 2525, ಗರಿಷ್ಠ ಬೆಲೆ 3302, ಮಧ್ಯಸ್ಥ ಬೆಲೆ 3101. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಉತ್ತಮ ರಾಗಿ ಕನಿಷ್ಠ ಬೆಲೆ 4001, 4100, ಗರಿಷ್ಠ ಬೆಲೆ 4600, ಮಧ್ಯಸ್ಥ ಬೆಲೆ 4350. ಶಿವಮೊಗ್ಗ ಕೃಷಿ ಮಾರ್ಕೆಟಲ್ಲಿ ಕೆಂಪು ರಾಗಿ ಕನಿಷ್ಠ ಬೆಲೆ 3500, ಗರಿಷ್ಠ ಬೆಲೆ ಮ್ಯಾಕ್ಸಿಮಮ್ ಬೆಲೆ 4200, ಮಧ್ಯಸ್ಥ ಬೆಲೆ 3750. ಇನ್ನು ನಾವು ಸಜ್ಜೆ ಬೆಲೆಗಳನ್ನು ನೋಡಿದರೆ, ಮೊದಲಾಗಿ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಸಜ್ಜೆ ಕನಿಷ್ಠ ಬೆಲೆ 2000, ಗರಿಷ್ಠ ಬೆಲೆ 2600, 2650, ಮಧ್ಯಸ್ಥ ಬೆಲೆ 2300. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸಜ್ಜೆ ಕನಿಷ್ಠ ಬೆಲೆ 2000, ಮ್ಯಾಕ್ಸಿಮಮ್ ಬೆಲೆ 3500, ಮಧ್ಯಸ್ಥ ಬೆಲೆ 3250. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸಜ್ಜೆ ಕನಿಷ್ಠ ಬೆಲೆ 2450, ಮಧ್ಯಸ್ಥ ಬೆಲೆ 2499, ಗರಿಷ್ಠ ಬೆಲೆ 2499, ಮಧ್ಯಸ್ಥ ಬೆಲೆ 2453. ಲಿಂಗಸೂಗೂರು ಕೃಷಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಸಜ್ಜೆ ಇಲ್ಲಿ ಕನಿಷ್ಠ ಬೆಲೆಯನ್ನು ನೋಡಿದರೆ, ಕನಿಷ್ಠ ಬೆಲೆ ಆಗಲಿ, ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 2520 ರೇಟ್ ಎಂಬುದು ಲಿಂಗಸೂಗೂರು ಕೃಷಿ ಮಾರ್ಕೆಟಲ್ಲಿ ಇದೆ. ಇನ್ನು ನಾವು ಅಲಸಂದೆ ಕಾಳು ಬೆಲೆಗಳನ್ನು ನೋಡಿದರೆ, ಮೊದಲಾಗಿ ಚಿತ್ರದುರ್ಗ ಕೃಷಿ ಮಾರ್ಕೆಟಲ್ಲಿ ಅಲಸಂದೆ ಕಾಳು ಕನಿಷ್ಠ ಬೆಲೆ 7700, ಗರಿಷ್ಠ ಬೆಲೆ ಮ್ಯಾಕ್ಸಿಮಮ್ ಬೆಲೆ 8206, ಮಧ್ಯಸ್ಥ ಬೆಲೆ 8010. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಅಲಸಂದೆ ಕಾಳು ಕನಿಷ್ಠ ಬೆಲೆ 8000, ಮ್ಯಾಕ್ಸಿಮಮ್ ಬೆಲೆ 9000, ಮಧ್ಯಸ್ಥ ಬೆಲೆ 8500. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಅಲಸಂದೆ ಕಾಳು ಕನಿಷ್ಠ ಬೆಲೆ 2010, ಮ್ಯಾಕ್ಸಿಮಮ್ ಬೆಲೆ 7790, ಮಧ್ಯಸ್ಥ ಬೆಲೆ 7167. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಅಲಸಂದೆ ಕಾಳು ಕನಿಷ್ಠ ಬೆಲೆ, ಮ್ಯಾಕ್ಸಿಮಮ್ ಬೆಲೆ ಮತ್ತು ಮಿನಿಮಮ್ ಬೆಲೆ ಎಲ್ಲ ಬೆಲೆ ಬಂದು 7611 ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಸ್ನೇಹಿತರೆ, ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ರಾಗಿ, ಸಜ್ಜೆ ಮತ್ತು ಅಲಸಂದೆ ಕಾಳು ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಕೃಷಿ ಮಾರ್ಕೆಟ್ ವಿವರಗಳಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.